ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು Nandinishivu Kumar. So happy Sunday. ನಾವು ಸಂಡೇ ಸ್ಪೆಷಲ್ <laughs> ನಾನ್ ವೆಜ್ ಇಲ್ಲ, ಸೊ ಶ್ರಾವಣ ಅಲ್ವಾ, ಇನ್ನೊಂದು ವೀಕ್ ಆಮೇಲೆ ತಿನ್ಕೊಳ್ತೀವಿ ಗಣೇಶ ಹಬ್ಬ ಮುಗಿದ್ಮೇಲೆ. ಸೊ ಸಂಡೇ ಸ್ಪೆಷಲ್ ಪಾರ್ಕ್. ನನ್ನ ಮಗನಿಗೆ ಆಟ ಆಡೋಕೆ ಕರ್ಕೊಂಡು ಹೋಗ್ತಿದ್ದೀವಿ ನಾವು. ನೋಡು, ಓ ಅವನೇ ಗಾಡಿ ಇಳಿದ ತಕ್ಷಣ ಓಡ್ತಿದ್ದ, ಅವರಪ್ಪ ಓಡೋಗಿ ಎತ್ಕೊಂಡ್ರು. ಸಿದ್ಗೆ ಬೇರೆ ಇದೆ ಅದೊಂದು ಇದೊಂದು ಏನಾದ್ರು ನೋಡಿ. ಫುಲ್ಲು ಗ್ರೀನರಿ ಚೆನ್ನಾಗಿತ್ತು ನಾವು ಹೋಗಿದ್ದು. ಆದರೆ ಸ್ವಲ್ಪ ಹುಲ್ಲು ಅದೆಲ್ಲ ಬೆಳ್ಕೊಂಡಿದೆ ಅಷ್ಟೇ, ಏನೂ ಆ ಥರ ಏನಿಲ್ಲ, ಚೆನ್ನಾಗಿದೆ. ಫುಲ್ಲು ಗ್ರೀನರಿ ಲೇಔಟ್ ತುಂಬಾ ಚೆನ್ನಾಗಿದೆ. ಸೊ ಪ್ಲೀಸ್ ಮಕ್ಕಳನ್ನ ಒಂದು ಸ್ವಲ್ಪ ಸಂಡೇ ಟೈಮ್ ಆದರೂ ಇಲ್ಲ ಸಂಜೆ ಟೈಮ್ ಆದರೂ ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಮಕ್ಕಳನ್ನ ಹೊರ್ಗಡೆ ಕರ್ಕೊಂಡೋಗಿ ಆಟಾಡಿಸಿ, ಮೈಂಡ್ ಫ್ರೀ ಕೊಡಿ ಅವ್ರಿಗೂ. ಬಂದಿದ್ದ ತಕ್ಷಣ ಓದೋದು ಬರೆಯೋದು ಇದೇ ಕೊಟ್ಟರೆ ತಾಯಿಗಳು ಪಾಪ ಅವ್ರಿಗೂ ಕಷ್ಟ ಅನ್ನಿಸ್ಬಾರ್ದಲ್ವ. ನನ್ನ ಮಗ ಇನ್ನೂ ಸ್ಕೂಲ್ಗೆ ಹೋಗ್ತಿಲ್ಲ, ಬಟ್ ಹೇಳ್ತಿರೋದು. ನೋಡಿ ಅವ್ನಿಗೆ ಎಷ್ಟು ಖುಷಿ ಗೊತ್ತಾ, ನಗು ಪೆಕ್ಸ್ ಸಹ ಬಿಚ್ತಾ ಇಲ್ಲ, ಅವರಪ್ಪ ಆಡಿಸ್ತಾ ಇದ್ದಾರೆ. ನಾನು ಭಯ ಪಡ್ತಾಯಿದ್ದೀನಿ ಅವ್ನು ಜಾರೋದಕ್ಕೆ. ಬಿಡು ಪಪ್ಪ, ಬಿಡು ಪಪ್ಪ, ನನ್ನ ನಾನೇ ಜಾಯಿಸ್ತೀನಿ ಜಾಯಿ ಅಂತ ಹೇಳ್ತಿದ್ದಾನೆ ಅವನೇ. ಅದ ಇವಾಗ ಸಾಕಾಯ್ತದು, ಇವಾಗ ಆತಮೃತ ಮಾಡೋಕೆ ಹೋಗ್ತಿದ್ದಾರೆ. ಅವ್ನು ಕೂತ್ಕೊಳೋದು, ಅವರಪ್ಪ ಆಡಿಸೋದು. ಈ ಥರ ಎಲ್ಲ ಹೋದಾಗ ಒಂದೊಂದು ಸಲ ಅಂದರೆ ಈ ಥರ ಏನಾದರೂ ಹುಲ್ಲು ಆ ಥರ ಇರೋ ಹತ್ರ ಏನಾದರೂ ಆಟಗಳು ಆ ಥರ ಇದ್ದರೆ ಫಸ್ಟ್ ಒಂದು ಸಲ ಚೆಕ್ ಮಾಡಿ ಮಕ್ಕಳನ್ನ ಕೂರಿಸಿ. ಅವರಪ್ಪ ಆಗಲೇ ಒಂದು ಸಲ ಚೆಕ್ ಮಾಡಿ ಕೂರಿಸ್ತಾರದು. ಅವ್ನಿಗೆ ಯಾ ಬೇಡ ಅಂತ ಇದು ಪಕ್ಕದಲ್ಲಿ ಇನ್ನೊಂದಿದೆ, ಅದಕ್ಕೆ ಹೋಗೋಣ ಪಾಪ, ಇದು ಭಯ ಅಂತ ಹೇಳ್ತಿದ್ದಾನೆ. ನೋಡಿ ಇಳೀತಿದ್ದಾನೆ ಅವನು, ನಂಗೆ ಭಯ. ಇದಕ್ಕೆ ಬರ್ತಿದ್ದಾನೆ ಈಗ. ಇದ್ರಲ್ಲಿ ಕೂತ್ಕೊಳ್ಳಿ ಸರಿಯಾಗಿ ಕಾಲು ಇಟ್ಕೊಳೋದಕ್ಕೂ ಬರೋದಿಲ್ಲ ಅವನು. ಫಸ್ಟು ಬ್ಯಾಕ್ ಬ್ಯಾಕ್ ವೀಕಲ್ಲಿ ಹೋದಾಗ ನಾವು ಅವನ್ನ ನಾನು ಹಿಡ್ಕೊಂಡು ಆಡಿಸ್ತಾಯಿದ್ದೆ. ಈ ವೀಕಲ್ಲಿ ನೋಡಿ ಅವನೇ ಕೂತ್ಕೊಂಡು ಆಡ್ತಿದ್ದಾನೆ. ಹಿಡ್ಕೊಂಡ್ರೆ ಬೇಡ ಮಮ್ಮಿ ಆಡ್ತೀನಿ ಅಂತ ಹೇಳ್ತಾನೆ. ಪೆಕ್ಸ್ ಸಹ ಬಿಚ್ಚಿಲ್ಲ ಅವನು. ಎಲ್ಲಾದರೂ ಹೋದರೆ ಕಂಪಲ್ಸರಿ ಪೆಕ್ಸ್ ಹಾಕ್ಬಿಡ್ತಾನೆ ಈಗ. ಮಕ್ಕಳೇ ಎಷ್ಟು ಮುದ್ದಲ್ವ ಆಟ ಆಡೋದು ಅದರೆಲ್ಲ. ಸೊ ಪ್ಲೀಸ್ ಸ್ವಲ್ಪ ಟೈಮ್ ಕೊಟ್ಟು ಮಕ್ಕಳನ್ನ ಹೊರಗಡೆ ಕರ್ಕೊಂಡೋಗಿ. ನಿಮ್ಮ ಹತ್ರ ಅಟ್ಲೀಸ್ಟ್ ನಾವು ದೂರ ಕರ್ಕೊಂಡೋಗೋದು ಬೇಡ, ಎಲ್ಲಾದರೂ ಹತ್ರ ಎಲ್ಲದಕ್ಕೆ ಸ್ವಲ್ಪ ದೂರ ಮನೆ ಹತ್ರನೇ ಇದ್ದರೆ ಕರ್ಕೊಂಡೋಗಿ ಪಾರ್ಕ್ಗೆ. ಇಲ್ಲ ಹಳ್ಳಿ ಸೈಡ್ ಆದರೆ ಅವರವರೇ ಆಡ್ಕೊಳ್ತಿರ್ತಾರಲ್ವ. ಸೊ ಸಿಟಿ ಸೈಡ್ ಅಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲೂ ಹೊರಗಡೆ ಬಿಡೋದಿಲ್ಲ. ಪಾರ್ಕನ್ನು ಕರ್ಕೊಂಡೋದ್ರೆ ಸ್ವಲ್ಪ ಅವ್ರಿಗೆ ಫ್ರೀ ಅನಿಸುತ್ತೆ. ನಾವು ಹಳ್ಳಿನೇ, ಬಟ್ ಮನೆ ಹತ್ರ ನಾವು ಅಷ್ಟಾಗಿ ಎಲ್ಲೂ ಕಳಿಸೋದಿಲ್ಲ ಅವನ್ನ. ಹಾಗಾಗಿ ಲೇಔಟಲ್ಲಿ ಕರ್ಕೊಬರ್ತಿದ್ರೆ ಅವ್ನು ಇನ್ನೂ ಹೋಗೋದಿಲ್ಲ ಎಲ್ಲೂ, ಚಿಕ್ಕವನಲ್ವಾ, ಬಿದ್ದೋಗ್ತಾನೆ ಅಂತ ಬೈಕ್ ಕಳ್ಸಿ ಕಳಿಸಿಲ್ಲ ಇನ್ನೂ ಹೊರಗಡೆ ಎಲ್ಲೂ. ಆಟಾಡ್ಕೊಬರಲಿ, ನಾನೇನಿಲ್ಲ, ನಾನೇ ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಆಚೆ ಎಲ್ಲ ಆಟ ಆಡಿಸ್ತೀನಿ. ಆದರೂ ಅವನಿಗೆ ಈ ಥರ ಪಾರ್ಕೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಇಷ್ಟ ಆಗುತ್ತಲ್ವ, ಈ ಗ್ರೀನರಿ ಅದೆಲ್ಲ ಎಷ್ಟು ಚೆಂದ ಅಲ್ವಾ. ನೋಡಿ ನೆಕ್ಸ್ಟ್ ಸ್ಟೆಪ್ಸ್ ಬೇಕಂತೆ, ಸಾಕು ಪಾಪ ಇದು ಅವನೇ ಹತ್ತಾನೆ.
ಅವರಪ್ಪ ಬಿದ್ದೋಗ್ತಾರೆ ಅಂದ್ಬಿಟ್ಟು ಹಿಂದೆನೇ ನಿಂತ್ಕೊಂಡ್ರು. ಆದರೆ ಅವನೇ ಫುಲ್ಲು ಮೇಲೆವರೆಗೂ ಹತ್ತಾನೆ ಅವನೇ. One two one two one two ಅಂದ್ಕೊಂಡೇ ಹತ್ತಾನೆ ಅವನು. ಒನ್ ಟು ಅಷ್ಟೇ ಬರೋದು. ಸೊ ಹಾಗಾಗಿ ಒನ್ ಟು ಒನ್ ಟು ಅಂತ ಅವನೇ ಸ್ಟೆಪ್ಸ್ ಹತ್ತಾನೆ. ಲಾಸ್ಟಲ್ಲಿ ಬಿದ್ದೋಗ್ತಾನೆ ಅಂತ ಅವ್ರ ಅಪ್ಪ ಹಿಡ್ಕೊಳ್ತಿದ್ದಾರೆ. ನೋಡಿ, ಮೇಲೆ ಹತ್ಬಿಟ್ಟು ಆ ಕಡೆ ಹೋಗೋಕೆ ಹೋಗ್ತಾನೆ, ಅಷ್ಟರಲ್ಲಿ ಅವರಪ್ಪ ತಗೊಳ್ತಾರೆ. ಇರು ಇರು ಪಾಪ, ಇರು ಪಾಪ ಅಂತ ಹೇಳ್ತಾರೆ, ಇಳಿತಾನೇ ಇಲ್ಲ. ತುಂಬ ತೀಟೆ, ತುಂಬ ಹಠ ಇದೆ ಒಂದು. ಆದರೆ ಯಾರೂ ಹೊಡೆಯೋದಿಲ್ಲ ಅವನ್ನ, ಚೆನ್ನಾಗಿ ನೋಡ್ಕೊಳ್ತೀರಿ, ಮುದ್ದು ಮಾಡ್ತೀರಿ. ಜಾಸ್ತಿ ಮುದ್ದಾಗ್ಬಿಟ್ಟಿದೆ, ಹೇಳ್ದ ಮಾತು ಕೇಳೋದಿಲ್ಲ, ತುಂಬ ತುಂಟ ಅವನು. ಮತ್ತೆ ಅದಕ್ಕೆ ಬರ್ತಿದ್ದಾನೆ ಆ ತುಂಬ ತುಮ್ಗೆ. ನಮ್ಮ ಮನೆಗೆ ಹೋಗೋಣ ಅಂದ್ರೂ ಬೇಡ, ಇಲ್ಲೇ ಇರೋಣ, ಬೇಡ ಬೇಡ. ನೋಡಿ, ನೆಕ್ಸ್ಟು ಜಾರಬಂಡಿಗೆ ಹೋದ. ಅವನೇ ಹತ್ತಿದ್ದಾನೆ, ನಾನೇ ಹತ್ತೀನಿ ಅಂತ ಹತ್ಬಿಟ್ಟು ಜಾರಬಂಡಿ ಅವನೇ ಆಡಬೇಕಂತೆ. ಮತ್ತೆ ಎಲ್ಲ ಒಂದು ರೌಂಡ್ ಆಯಿತು, ಮತ್ತೆ ಜಾರಬಂಡಿ ಇನ್ನೊಂದು ರೌಂಡ್ ಹೋಗಬೇಕು, ಇನ್ನೊಂದು ರೌಂಡೋಗಿ ಬರೋದು ಮನೆಗೆ ಅವನು. ಯಾವಾಗೂ ಅಷ್ಟೇ, ಎರಡೆರಡು ಸಲ, ಒಂದು ಸಲ ಆಡಿ ಮತ್ತೆ ಇನ್ನೊಂದು ಸಲ ಆಡ್ಬಿಟ್ಟು ಆಮೇಲೆ ಬರೋದು. ನೋಡಿ, ನಮಗೆ ಭಯ ಅವ್ರು ಆಡ್ತಾಯಿದ್ರೆ. ಮಕ್ಕಳು ಮಕ್ಕಳು ತಾಯಿಗಳಿಗೆ ಏನಾನ ಒಂದು ಚೂರು ಚೂರು ಅಂದ್ರೂ ಡಿಕ್ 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 ಅನಿಸ್ಬಿಡುತ್ತೆ. ನಾನು ತುಂಬಾ ಭಯ ಬೀಳ್ತೀನಿ. ಅವರಪ್ಪ ಬೈತಾ ಇರ್ತಾರೆ ಅಂತ ಇರ್ತೀನಿ ನಾನು ಆಲ್ಮೋಸ್ಟ್ ಆಲು. ಹಂಗೆ ಅನ್ಬೇಡ ಅನ್ಬೇಡ ಅಂತ ಅಂತ ಇರ್ತಾರೆ. ಎತ್ಕೊಂಡು ಹೋಗ್ತಾಯಿದ್ರೆ ನೋಡಿ, ಬೇಡ ಇನ್ನೂ ಒಂದು ಸಲ ಇನ್ನೂ ಒಂದು ಸಲ ಅಂತ ಹೇಳ್ತಾನೆ ಇದ್ದಾನೆ. ಆಮೇಲೆ ಅವರಪ್ಪ ನಾಳೆ ಬರೋಣ ಬಾ ಬಂಗಾರಿ ಅಂದ್ಬಿಟ್ಟು ಕರ್ಕೊಂಬರ್ತಾರೆ. ನೋಡಿ, ಒಂದು ಕೈ ಹಿಡ್ಕೊಂಡು ನನಗೆ ಭಯ ಈ ಥರ ಆಡಿದ್ರೆ, ಬಿಡ್ತಾನೆ ಇಲ್ಲ, ಮತ್ತೆ ಮತ್ತೆ ಅಂತ ಅಳ್ತಾನೆ ಇದ್ದಾನೆ. ಎತ್ಕೊಂಬರ್ತೀರಿರು ಮತ್ತೆ ರೋಡ್ವರೆಗೂ ಗಾಡಿ ಹತ್ರ ಎತ್ಕೊಬಂದರು ಮತ್ತೆ ಓಡಿ ಬಂದುಬಿಡ್ತಾನೆ ಒಬ್ಬನೇ. ನಾವು ಗಾ ಅವರಪ್ಪ ಗಾಡಿ ಸ್ಟಾರ್ಟ್ ಮಾಡೋಣ ಅನ್ನೋಷ್ಟ್ರಲ್ಲಿ ಓಡಿ ಬಂದುಬಿಡ್ತಾನೆ ಅವನೇ. ನೋಡಿ, ಈ ಕಡೆ ತಿರ್ಗಾ ಅಷ್ಟರಲ್ಲಿ ಅವರಪ್ಪ ಫೋನಲ್ಲಿ ಮಾತಾಡೋಷ್ಟ್ರಲ್ಲಿ ನೋಡಿ ನುಗ್ತಾನೆ ಹಾಗೆ. ಅವನು ಹುಲ್ಲು ಗಿಲ್ಲು ಏನಿಲ್ಲ, ನಮಗೆ ಭಯ ಅಲ್ಲಿ ಹುಲ್ಲಲ್ಲಿ. ನೆಕ್ಸ್ಟ್ ಅಷ್ಟೇ ಅವರಪ್ಪ ಕರ್ಕೊಂಡು ಬರ್ತಾ ಇದ್ದಾರೆ. ಹೋಗ್ತಾ ಬರ್ತಾಯಿದ್ದೀವಿ ಮನೆಗೆ. ಲೇಔಟಲ್ಲೆಲ್ಲ ಆಟ ಆಡಿದ್ದಾಯಿತು, ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಮನೆಗೆ ಹೋಗೋಣ ಅಂದ್ಬಿಟ್ಟು ಬರ್ತಾ ಇದ್ದೀರಿ. ಸೊ ನೀವೆಲ್ಲ ಮನೆಗೆ ಬಂದ್ರಿ. ಓ ಲೇಔಟ್ಗೆ ಆಟ ಆಡೋದಕ್ಕೆ ಮುಂಚೆ, ಹೋಗೋದಕ್ಕೆ ಮುಂಚೆ ಸ್ವಲ್ಪ ಬಿಡಿಸಿಟ್ಟು ಹೋಗಿದ್ರಿ ಜೋಳ ತಿನ್ನೋದಕ್ಕೆ ಅಂದ್ಬಿಟ್ಟು ತಂದಿದ್ದು, ಬಟ್ ಅದನ್ನ ತಿಂದೇ ಇಲ್ಲ ನಾವು, ಬೇಯಿಸೇ ಇಲ್ಲ, ಗಟ್ಟಿ ಆಗಿಬಿಟ್ಟಿತ್ತು, ಬೇರೆ ಒಣಗೋಗಿತ್ತು. ಸೊ ಹಾಗಾಗಿ ಕೋಳಿಗಳಿಗನ ಆಗುತ್ತೆ ಅಂದ್ಬಿಟ್ಟು ಬಿಡಿಸಿಕ್ತಾಯಿದ್ದೀರಿ. ಬಿಡಿಸ್ಬಿಟ್ಟು ಒಂದು ರೌಂಡು ಸುತ್ತಿ ಮಿಕ್ಸಿಲಿ ಇಡ್ತೀರಿ.
ಕೋಳಿಗಳಿಗಾಗುತ್ತೆ. ಸೊ ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರೆ ಎಲ್ರಿಗೂ ತುಂಬ thank you. Please subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರ್ಯಾರು ವಿಡಿಯೋ ನೋಡ್ತಾರೆ ಎಲ್ರಿಗೂ ಮತ್ತೊಮ್ಮೆ thank you so much. ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. Happy Sunday, bye bye, take care. ನೋಡಿ, ನನ್ನ ಮಗ ಜೋಳನೆಲ್ಲ ತಿಂದ ತಿನ್ನೋ ಥರ ಇದ್ದಾನೆ. ಊಬೋದು, ಅವ್ನ ಬಾಯಿ ಹತ್ರ ಇಟ್ಕೊಂಡು ಉಬ್ತಾನೆ. ಇವತ್ತೆಲ್ಲ ಈ ಒಂದೇ ಆಯಿತು ಕೆಲಸ ನಮ್ಮದು. ಸೊ ಪ್ಲೀಸ್ ಮಕ್ಳಿಗೂ ಟೈಮ್ ಕೊಡಿ. ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರು ಮತ್ತೊಮ್ಮೆ thank you, bye.